ಕಾದ ಅಂತ ಹೇಳಿ ವಿದ್ವಾಂಸರು ವಿವರಿಸಿದ್ದಾರೆ. ಸ್ವಂತ ವಿಷಯದ ಬಗ್ಗೆ ಆತ ಜಾಸ್ತಿ ಹೇಳ್ಕೊಂಡಿಲ್ಲ ತನ್ನ ಕಾವ್ಯಗಳಲ್ಲಿ. ನುತ ವೈಶ್ಯೋತ್ತಮ ಅನ್ನುವಂಥ ಒಂದು ಮಾತು ಮಾತ್ರ ನಮಗೆ ಸಿಗುತ್ತೆ. ಅವನಿಗೆ ಯಾವ ರಾಜಾಶ್ರಯವೂ ಇರಲಿಲ್ಲ. ಈಗಾಗಲೇ ಪದ್ಮಿನಿಯವರು ಆ ಕಾಲಘಟ್ಟವನ್ನ ಕುರಿತು ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವನ ಕಾವ್ಯಗಳು ಹರಿವಂಶಾಭ್ಯುದಯ, ಜೀವ ಸಂಬೋಧನೆ ಮತ್ತು ಸತಿ ಧರ್ಮಸಾರ ಅಂತ ಹೇಳಿ. ಅದು ಸತಿ ಧರ್ಮಸಾರ ವಿಶಿಷ್ಟವಾದಂತಹ ಕೃತಿ, ಅದನ್ನ ಕೊನೆಯಲ್ಲಿ ಪರಿಚಯ ಮಾಡಿಕೊಡ್ತೇನೆ. ಹರಿವಂಶಾಭ್ಯುದಯ ನೇಮಿನಾಥ ತೀರ್ಥಂಕರರ ಚರಿತ್ರೆಯನ್ನು ಒಳಗೊಂಡಂತಹ ಕೃತಿ ಅದು. ಅಂದ್ರೆ ಹರಿವಂಶದಲ್ಲಿ ಹುಟ್ಟಿದಂಥವರು ನೇಮಿನಾಥರು. ಆ ಇಡೀ ಹರಿವಂಶದ ಚರಿತ್ರೆಯನ್ನ ಈ ಕೃತಿಯಲ್ಲಿ ಆತ ನಮಗೆ ಪರಿಚಯವನ್ನು ಮಾಡಿಕೊಡ್ತಾನೆ. ಇದು 14 ಆಶ್ವಾಸಗಳಿರುವಂತಹ ಚಂಪು ಕಾವ್ಯ. ಚಂಪು ಅಂದ್ರೆ ಅಲ್ಲಿ ಗದ್ಯ ಮತ್ತು ಪದ್ಯ, ಪದ್ಯದಲ್ಲಿ ಅನೇಕ ಛಂದಸ್ಸುಗಳನ್ನ ಬಳಸಿಕೊಂಡು ವೃತ್ತಗಳಿರ್ಬೋದು, ಕಂದ ಪದ್ಯಗಳಿರ್ಬೋದು, ತ್ರಿಪದಿ, ರಗಳೆ, ಹೀಗೆ ಅನೇಕ ಛಂದೋ ವೈವಿಧ್ಯಗಳಿರುವಂತಹ ಪದ್ಯಗಳನ್ನ ಕವಿಗಳು ಬಳಸ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ಕಥೆಯನ್ನ ನಿರೂಪಣೆ ಮಾಡುವಂತಹ ಸನ್ನಿವೇಶದಲ್ಲಿ ಗದ್ಯವನ್ನ ಬಳಸ್ತಾರೆ. ವರ್ಣನೆ ಮತ್ತೆ ಭಾವನೆಗಳನ್ನ ಅಭಿವ್ಯಕ್ತಿ ಮಾಡುವಾಗ ಪದ್ಯಗಳನ್ನ ಬಳಸ್ತಾರೆ. ಈ ಹರಿವಂಶದ ಚರಿತ್ರೆಯನ್ನ ಜೈನರಲ್ಲಿ ಕೂಡ ಅನೇಕ ಕವಿಗಳು ಬರೆದಿದ್ದಾರೆ. ನಮಗೆ ಪಂಪನಿಗಿಂತ ಹಿಂದೆ ಇದ್ದಂತಹ ಒಂದನೇ ಗುಣವರ್ಮಂದು ಹರಿವಂಶ ಅನ್ನುವಂತಹ ಕೃತಿ ರಚನೆ ಮಾಡಿದ್ದ, ಶೂದ್ರಕ ಮತ್ತು ಹರಿವಂಶ ಅಂತ ಹೇಳಿ. ಆ ಕಾವ್ಯಕ್ಕೆ ಪೂರ್ತಿಯಾಗಿ ಸಿಕ್ಕಿಲ್ಲ, ಕೆಲವು ಪದ್ಯಗಳು ಮಾತ್ರ ಅನೇಕ ಸಂಕಲನಗಳಲ್ಲಿ ನಮಗೆ ಸಿಗುತ್ತೆ. ಆ ನಂತರ ಕರ್ಣಪಾಲ ಇರ್ಬೋದು, ಮಹಾಬಲ ಮತ್ತೆ ಶ್ರೀಪಾಲ, ಹೀಗೆ ಅನೇಕ ಕವಿಗಳು ನೇಮಿನಾಥರ ಚರಿತ್ರೆಯನ್ನ ಹೇಳುವಾಗ ಹರಿವಂಶದ ಚರಿತ್ರೆಯನ್ನು ಕೂಡ ನಮ್ಗೆ ಹೇಳ್ತಾ ಬರ್ತಾರೆ. ಕಾವ್ಯದಲ್ಲಿ ಆರಂಭಕ್ಕೆ ನೇಮಿನಾಥರ ಸ್ತುತಿ ಇದೆ, ನಂತರ ಪಂಚಪರಮೇಷ್ಠಿಗಳ ಸ್ತುತಿ ಇದೆ, ಆ ನಂತರ ಹರಿವಂಶದವರ ಕಥೆಯನ್ನ ಆರಂಭ ಮಾಡಿ ಹೇಳ್ತಾರೆ. ಅದು ಮಾರ್ಕಂಡೇಯ ಅನ್ನುವಂತಹ ರಾಜನಿಂದ ಆರಂಭ ಆಯಿತು ಕಥೆ ಇದರಲ್ಲಿ. ಅದರಲ್ಲಿ ಮುಖ್ಯವಾಗಿ ನಮಗೆ ಅಂಧಕ ವೃಷ್ಟಿ, ಅವನಿಗೆ 10 ಜನ ಮಕ್ಕಳಿರ್ತಾರೆ. ಅವರಲ್ಲಿ ಹಿರಿಯ ಸಮುದ್ರ ವಿಜಯ. ಸಮುದ್ರ ವಿಜಯ ಯಾರು ಅಂತ ಹೇಳಿದ್ರೆ ನೇಮಿನಾಥರ ತಂದೆ. ಅವನು ಹಿರಿಯ ಮಗ, ಕಿರಿಯ ಮಗ ವಸುದೇವ. ಈ ವಸುದೇವನ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಜೈನ ಪರಂಪರೆಯಲ್ಲಿ ಕಾಮದೇವರು ಅಂತ ಹೇಳಿ 24 ಜನ ಮಹಾಪುರುಷರನ್ನ ನಾವು ಗುರುತಿಸ್ತೇವೆ. ಅಂದ್ರೆ ಇವರು ತ್ರಿಷಷ್ಟಿ ಶಲಾಕ ಪುರುಷರಲ್ಲಿ ಸೇರೋದಿಲ್ಲ. ಆದ್ರೆ ಆ ತಮ್ಮ ಕಾಲದಲ್ಲಿ ಅವರು ಅತ್ಯಂತ ರೂಪವಂತರಾಗಿದ್ರು. ಆದ್ರೆ ಅಷ್ಟೇ ಮಟ್ಟಿಗೆ ಸಂಯಮದಿಂದ ನಡ್ಕೊಂಡು ಸಚ್ಚಾರಿತ್ರ್ಯವನ್ನ ಕಾಪಾಡಿಕೊಂಡಿದ್ರು ಅನ್ನೋದು ಅವರ ವೈಶಿಷ್ಟ್ಯ ಆಗಿರುತ್ತೆ. ಮತ್ತು ಈ ಕಾಮದೇವರನ್ನ ಕುರಿತು ಕೂಡ ಅನೇಕ ಸಾಹಿತ್ಯ ಕೃತಿಗಳು ರಚನೆ ಆಗಿದೆ. ಮೊದಲನೆಯ ಕಾಮದೇವ ಬಾಹುಬಲಿ ನಮಗೆ, ಆ ನಂತರ ವಸುದೇವ, ಪ್ರದ್ಯುಮ್ನ, ನಾಗಕುಮಾರ, ಜೀವಂಧರ ಕುಮಾರ, ಜಂಬೂಸ್ವಾಮಿ, ಹೀಗೆ ಅನೇಕ ಪ್ರಸಿದ್ಧರಾದಂಥವರ ಬಗ್ಗೆ ಕಾವ್ಯಗಳು ರಚನೆಯಾಗಿವೆ.
ಮತ್ತು ಇದರಲ್ಲಿ ಸಮುದ್ರ ವಿಜಯ ಹಿರಿಯರ ಮಗ ನೇಮಿನಾಥರಾಗ್ತಾರೆ, ವಸುದೇವನ ಮಗ ಕೃಷ್ಣ. ಹಾಗಾಗಿ ಇಲ್ಲಿ ಮಹಾಭಾರತದ ಕತೆ ಕೂಡ, ಅಂದ್ರೆ ಕೃಷ್ಣನ ಕತೆ ಕೂಡ ನಮಗೆ ಪ್ರಾಸಂಗಿಕವಾಗಿ ಬರ್ತಾ ಹೋಗುತ್ತೆ. ಇದರಲ್ಲಿ ಮುಖ್ಯವಾಗಿ ನಾನು ಆ ಕಥೆಯನ್ನ ಹೇಳಕ್ ಹೋಗೋಲ್ಲ ಇಲ್ಲಿ ಹೆಚ್ಚಾಗಿ, ಯಾಕಂದ್ರೆ ಒಂದು ಸಮಯದ ಅಭಾವ ಇದೆ. ಅಲ್ಲಿ ನಮಗೆ ಕವಿಗಳು ಸಾಮಾನ್ಯವಾಗಿ ಹಿಂದಿನ ಕವಿಗಳಿಂದ ಪ್ರಭಾವಕ್ಕೆ ಒಳಗಾಗಿರ್ತಾರೆ. ಬಂಧುವರ್ಮನ ಈ ಕಾವ್ಯಕ್ಕೆ ಮುಖ್ಯವಾಗಿ ಕರ್ಣಪಾರ್ಯನ ನೇಮಿನಾಥ ಪುರಾಣವನ್ನ ಆಧರಿಸಿದ್ದಾನೆ ಅವನು. ಮತ್ತೆ ಅದಲ್ಲದೆ ನಮಗೆ ಬೇರೆ ಬೇರೆ ಪ್ರಾಕೃತ ಸಂಸ್ಕೃತ ಕೃತಿಗಳಲ್ಲಿ ಕೂಡ ನೇಮಿನಾಥರ ಕಥೆ ಸಿಗೋದ್ರಿಂದ ಆ ಅಂಶಗಳನ್ನು ಕೂಡ ಈತ ಇಲ್ಲಿ ಬಳಸ್ಕೊಂಡಿದ್ದಾನೆ. ಆದರೆ ಕೆಲವು ಮಟ್ಟಿಗೆ ಸಾಮಾನ್ಯವಾಗಿ ವೈದಿಕ ಪರಂಪರೆಯಲ್ಲಿ ಮಹಾಭಾರತದ ಕಥೆ ಏನ್ ಬರುತ್ತೆ ಅದಕ್ಕೂ ಇಲ್ಲಿಗೂ ಕೆಲವು ವ್ಯತ್ಯಾಸಗಳನ್ನು ಕೂಡ ನಾವು ಗುರುತಿಸ್ಬೋದು. ಅದು ಜೈನ ಪರಂಪರೆಗೆ ಅನುಸಾರವಾಗಿ ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಅಲ್ಲಿ ಅಂದ್ರೆ ಕಂಸ ಈಗ ದೇವಕಿಯನ್ನ ಮತ್ತೆ ಅವಳ ಗಂಡನನ್ನ ವಸುದೇವನನ್ನ ಬಂಧನದಲ್ಲಿಟ್ಟಿದ್ದ ಅಂತ ಹೇಳಿ ಸಾಮಾನ್ಯವಾಗಿ ಒಂದು ಸಾಮಾನ್ಯವಾದ ಸೆರೆಮನೆಗಳು ಹೇಗಿರುತ್ತೆ ಅಲ್ಲಿ ಇಟ್ಟಿರ್ತಾನೆ ಅಂತ ಹೇಳಿ ಕಥೆ ಬರುತ್ತೆ. ಆದ್ರೆ ಇಲ್ಲಿ ಕಂಸ ರಾಜನಾಗಿರ್ತಾನಲ್ಲ, ಅವನು ತನ್ನ ಅರಮನೆಯಲ್ಲೇ ಅವಳನ್ನ ಕರ್ಕೊಂಡ್ಬಂದು ಇಟ್ಕೊಂಡಿರ್ತಾನೆ ಅನ್ನೋದು. ಯಾಕಂದ್ರೆ ಅವಳ ಮಗನಿಂದ ತನಗೆ ಸಾವು ಬರುತ್ತೆ ಅಂತ ಗೊತ್ತಿದೆ ಅವನಿಗೆ. ಆದ್ರೂ ಕೂಡ ಅವನು ತಂಗಿ ಆದದ್ರಿಂದ ಅವಳನ್ನ ಹೆರಿಗೆಗೆ ಅಂತ ಹೇಳಿ ಇಲ್ಲಿ ತನ್ನ ಮನೆಯಲ್ಲೇ ಇಟ್ಕೊಳ್ತಾನೆ, ತನ್ನ ಕಣ್ಣಳತೆಯಲ್ಲೇ ಆ ಮಗು ಇರ್ಲಿ ಅನ್ನೋ ದೃಷ್ಟಿಯಿಂದ. ಮತ್ತೆ ಕುಂತಿ ಪಾಂಡು ಇವರ ಸಂದರ್ಭದಲ್ಲಿ ಕೂಡ ಪಾಂಡು ಇಲ್ಲಿ ಸಲ್ಲೇಖನ ಸ್ವೀಕರಿಸಿ ಮರಣವನ್ನ ಹೊಂದುತ್ತಾನೆ. ಆದ್ರೆ ಕುಂತಿಗೆ ಜೊತೆಗೆ ಸಲ್ಲೇಖನ ತೆಗೆದುಕೊಳ್ಳೋದಕ್ಕೆ ಅವನಿಗೆ ಒಪ್ಪಿಗೆಯನ್ನ ಕೊಡಲ್ಲ. ಯಾಕಂದ್ರೆ ಮಕ್ಕಳಿದ್ದಾರೆ, ಮಕ್ಕಳನ್ನ ನೀನ್ ರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಅವಳನ್ನ ತಡೆದಿರ್ತಾನೆ. ಹಾಗೆ ಪಾಂಡುವಿಗೆ ತನ್ನ ಆಯಸ್ಸು ಇನ್ನು 13 ದಿನ ಇದೆ ಅಂತ ಹೇಳಿ ಸುವ್ರತ ಮುನಿಗಳಿಂದ ತಿಳಿದು ಬರುತ್ತೆ. ಇಂಥ ಕೆಲವು ವ್ಯತ್ಯಾಸಗಳನ್ನ ನಾವು ಈ ಕಾವ್ಯದಲ್ಲಿ ನೋಡಬಹುದು. ಬಂಧುವರ್ಮನ ಕಾವ್ಯದಲ್ಲಿ ಅತ್ಯಂತ ಜನಪ್ರಿಯವಾಗಿರೋದು ಮತ್ತೆ ಹೆಚ್ಚು ಪ್ರಚಾರವಾಗಿರೋದು ಅಂದ್ರೆ ಜೀವ ಸಂಬೋಧನಂ ಅನ್ನೋ ಕೃತಿ. ಇದು 12 ಅನುಪ್ರೇಕ್ಷೆಗಳನ್ನ ವಿವರಿಸುವಂತಹ ಒಂದು ಚಂಪು ಕೃತಿ. ಅನುಪ್ರೇಕ್ಷೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅದು ಸಾಮಾನ್ಯ 12 ಅನುಪ್ರೇಕ್ಷೆಗಳು. ಅದು ಪ್ರಾಕೃತದಲ್ಲಿ ಅನುಪೇಹ ಅಥವಾ ಅಣುಪೆಕ್ಕ, ಅಣುಹೆಕ್ಕ ಅನ್ನುವಂತಹ ಪದಗಳನ್ನ ಅದಕ್ಕೆ ಬಳಸ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಮತ್ತೆ ಮತ್ತೆ ನೋಡುವುದು ಅಥವಾ ಮತ್ತೆ ಮತ್ತೆ ಚಿಂತನೆಯನ್ನ ಮಾಡುವುದು, ಯಾವುದಾದ್ರೂ ಒಂದು ವಿಷಯವನ್ನ ಪದೇ ಪದೇ ಚಿಂತನೆ ಮಾಡುವುದು ಮತ್ತು ಅದನ್ನ ಅಂತರ್ದೃಷ್ಟಿ ಅನ್ನೋ ಅರ್ಥದಲ್ಲಿ ಕೂಡ ಬಳಸ್ತಾರೆ.
ಇದನ್ನ ಧ್ಯಾನದಲ್ಲಿ ನಮಗೆ ಧ್ಯಾನದ ಒಂದು ಪೂರ್ವ ಸ್ಥಿತಿ ಅಂತ ಹೇಳ್ತಾರೆ. ಅಂದ್ರೆ ಧ್ಯಾನ ಅಂತ ಹೇಳಿದ್ರೆ ಅಲ್ಲಿ ಏಕಾಗ್ರತೆ ಅನ್ನೋದು ಮುಖ್ಯ. ಹಾಗೆ ಇಲ್ಲಿ ಪದೇ ಪದೇ ಒಂದು ವಿಷಯದ ಬಗ್ಗೆ ಚಿಂತನೆ ಮಾಡುವಂಥದ್ದು. ಆದ್ರೆ ಇಲ್ಲಿ ಚಿಂತನೆ ಇನ್ನೂ ಇರುತ್ತೆ, ಅದನ್ನು ಮೀರಿದಂತಹ ಸ್ಥಿತಿ ಧ್ಯಾನದಲ್ಲಿ ಸಿಗುತ್ತೆ ನಮ್ಗೆ. ಈ ಪ್ರೇಕ್ಷಾ ಧ್ಯಾನವನ್ನ ನಮ್ಗೆ ಆಚಾರ್ಯ ಮಹಾಪ್ರಜ್ಞರು ಅಲ್ಲಿ ಲಾಡ್ನೂರಲ್ಲಿ ಒಂದು ಸುವ್ಯವಸ್ಥಿತವಾದ ಧ್ಯಾನ ಒಂದು ಶಿಬಿರಗಳನ್ನ ನಡೆಸೋದನ್ನ ಆರಂಭ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅಲ್ಲಿ ಕಾಲ ಕಾಲಕ್ಕೆ ಈ ಶಿಬಿರಗಳು ಯಶಸ್ವಿಯಾಗಿ ನಡೆಯುತ್ತೆ. ಅಲ್ಲಿ ಎಲ್ಲ ದೇಶಗಳಿಂದ ಜನ ಬಂದು ಆ ಶಿಬಿರಗಳಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಬಂಧುವರ್ಮ ಏನ್ ಹೇಳ್ತಾನೆ, ಸಾಮಾನ್ಯವಾಗಿ ಕವಿಗಳು ಕಾವ್ಯವನ್ನ ಬರಿಬೇಕಾದ್ರೆ ಯಾವ್ದಾದ್ರು ಉದ್ದೇಶ ಇರುತ್ತೆ. ಅಂದ್ರೆ ತೀರ್ಥಂಕರರ ಚರಿತೆಯನ್ನ ಬರಿಬೇಕು, ಪುಣ್ಯ ಗಳಿಸ್ಕೊಳ್ಬೇಕು ಅನ್ನೋದು ಒಂದು, ಅಥವಾ ರಾಜನ ಆಶ್ರಯದಲ್ಲಿದ್ರೆ ಆ ರಾಜನ ಅಪೇಕ್ಷೆ ಏನಿದೆ ಅದಕ್ಕೆ ಅನುಗುಣವಾಗಿ ಕಾವ್ಯಗಳನ್ನ ಬರೆಯೋದು, ಇಂಥ ಒಂದು ಸಂದರ್ಭಗಳನ್ನ ನೋಡ್ತೇವೆ. ಆದ್ರೆ ಇಲ್ಲಿ ಬಂಧುವರ್ಮ ಯಾವ ರಾಜನ ಆಶ್ರಯದಲ್ಲೂ ಇರ್ಲಿಲ್ಲ. ಅವನು ಏನ್ ಹೇಳ್ತಾ ಇದ್ದಾನೆ ಇಲ್ಲಿ ಅಂತ ಹೇಳಿದ್ರೆ, ಮತಿಗೇಡಿಗಳಾಗಿ ಕಷ್ಟದಲ್ಲಿ ಸಿಲುಕಿ ನವೆಯುತ್ತಿರುವ ಜೀವರಾಶಿಗೆ ಹಿತವಚನವನ್ನು ಹೇಳೋ ಉದ್ದೇಶದಿಂದ ಈ ಕಾವ್ಯವನ್ನ ರಚನೆ ಮಾಡಿದ್ದೇನೆ. ಅಂದ್ರೆ ಇಲ್ಲಿ ಹೇಳುವಂತಹ ವಿಷಯ ಏನು ಅಂದ್ರೆ, ವ್ಯಕ್ತಿ ತನ್ನೊಳಗೆ ಯಾವ ಬದಲಾವಣೆಯನ್ನ ತಂದುಕೊಳ್ಬೇಕು, ತನ್ನ ಆತ್ಮವನ್ನ ಯಾವ ಚಿಂತನೆಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದನ್ನ ಹೇಳ್ತಾ ಇರೋದ್ರಿಂದ ಈ ಮಾತುಗಳನ್ನ ಅವನು ಹೇಳ್ತಾನೆ. ಇದರಲ್ಲೂ ಕೂಡ ನಮ್ಗೆ ಕಂದ ಪದ್ಯಗಳೇ ಹೆಚ್ಚಾಗಿ ಕಾಣುತ್ತೆ. ಅಂದ್ರೆ ಇಲ್ಲಿ ಒಟ್ಟು ಸುಮಾರು 500ಕ್ಕೂ ಹೆಚ್ಚು ಪದ್ಯಗಳಿದ್ರೆ ಅದರಲ್ಲಿ 300ಕ್ಕೂ ಹೆಚ್ಚು ಪದ್ಯಗಳು ಕಂದ ಪದ್ಯಗಳು, ಅಂದ್ರೆ ನಾಲ್ಕೇ ಸಾಲಿನ ಪದ್ಯಗಳು. ಅದರಲ್ಲಿ ಸರಳ ಏಕತ್ವ, ಸಂಸಾರ, ಲೋಕ, ಅಶುಚಿತ್ವ, ಆಸ್ರವ, ಸಂವರ, ನಿರ್ಜರ, ಧರ್ಮ ಮತ್ತು ಗೋವಿದುರ್ಲಭ. ಈ ತತ್ವಗಳನ್ನ ಆತ ಏನು ತತ್ವಗಳು ಮುಂದೆ ಆಚಾರ್ಯರು ಹಿಂದೆ ರೂಪಿಸ್ಕೊಟ್ಟಿದ್ದಾರೆ ಅದೇ ವಿಚಾರಗಳನ್ನ ಹೇಳ್ತಾನೆ. ಅಲ್ಲಿ ಯಾವುದೇ ಬದಲಾವಣೆಯನ್ನೇನು ನಾವು ಕಾಣೋದಕ್ಕಾಗಲ್ಲ. ಆದರೆ ಆ ಕಾವ್ಯ ಹೆಚ್ಚು ಆಕರ್ಷಣೀಯವಾಗಿ ಯಾಕಿದೆ, ಹೆಚ್ಚು ಜನಪ್ರಿಯವಾಗಿದೆ ಯಾಕೆಂದ್ರೆ ಪ್ರತಿಯೊಂದು ಅನುಪ್ರೇಕ್ಷೆಗೂ ಕೂಡ ಆತ ತತ್ವದ ನಿರೂಪಣೆ ಆದ್ಮೇಲೆ ಒಂದು ದೃಷ್ಟಾಂತ ಕಥೆಗಳನ್ನ ಕೊಡ್ತಾನೆ. ಅಂದ್ರೆ ಆ ಅನುಪ್ರೇಕ್ಷೆಯನ್ನ ಚಿಂತಿಸಿ ಯಾರು ಒಂದು ತಮ್ಮ ಆತ್ಮವನ್ನ ಉದ್ಧಾರ ಮಾಡಿಕೊಂಡ್ರು ಅನ್ನುವಂಥದ್ದು. ಅಲ್ಲಿ ಅನೇಕ ಪ್ರಸಿದ್ಧ ಕಥೆಗಳು ನಮಗೆ ಕಂಡು ಬರುತ್ತೆ. ಸಗರನ ಕಥೆ ಇರಬಹುದು, ವಾಂಗನ ಕಥೆ, ರಾವಣನ ಕಥೆ ಮತ್ತು ಸಂಸಾರ ಅನುಪ್ರೇಕ್ಷೆಗೆ ಅತ್ಯಂತ ವಿಶಿಷ್ಟವಾದಂತಹ ವಸಂತ ತಿಲಕಿಯ ಕಥೆ ಮತ್ತು ಸುಕುಮಾರ ಸ್ವಾಮಿಯ ಕಥೆ, ಸುಭೌಮ, ಬಾಹುಬಲಿ, ಹೀಗೆ ಅನೇಕ ಕಥೆಗಳು ಬರುತ್ತೆ.
ಧನ್ಯಕುಮಾರನ ಕತೆ ಇದೆ, ನಾಗಿಲಗಾವುಂಡ ಅಂತ ಹೇಳಿ ಅದು ಒಂದು ಹಾಸ್ಯದ ಕತೆ, ಅದು ತುಂಬಾ ಚೆನ್ನಾಗಿದೆ. ಒಂದು ಇಲ್ಲಿ ಪಟಹಸ್ತನ ಕತೆ ಅಂತ ತುಂಬಾ ಸಣ್ಣದದು, ಅದೊಂದನ್ನ ಇಲ್ಲಿ ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೇನೆ. ಆ ಪಟಹಸ್ತ ಅನ್ನೋನು ಇಲ್ಲಿ ತೆಪ್ಪವನ್ನ ಇಟ್ಕೊಂಡು ಅದರಿಂದ ಜೀವನ ನಡೆಸ್ತಾ ಇರ್ತಾನೆ, ಒಂದು ನದಿಯನ್ನ ದಾಟಿಸೋದಕ್ಕೆ ಸಹಾಯ ಮಾಡ್ತಿರ್ತಾನೆ. ಆದ್ರೆ ಆತ ತುಂಬಾ ಬಡವನಾಗಿರ್ತಾನೆ. ಅವನಿಗೆ ಆ ಹೆಸರು ಯಾಕೆ ಬಂತು ಅಂತ ಹೇಳೋದೇ ಒಂದು ಸ್ವಾರಸ್ಯಕರವಾಗಿದೆ ಅಲ್ಲಿ. ಅವನಿಗೆ ಮೈ ಮೇಲೆ ಮೇಲ್ಗಡೆ ಭಾಗವನ್ನು ಮುಚ್ಕೊಳ್ಳೋದಕ್ಕೆ ಬಟ್ಟೆ ಇರ್ಲಿಲ್ವಂತೆ. ಅವನು ಅದಕ್ಕೆ ಕೈಯನ್ನ ತನ್ನ ಅಡ್ಡಡ್ಡವಾಗಿ ಇಟ್ಕೊಂಡು ಮೈಯ ಮೇಲ್ಭಾಗ ಮುಚ್ಕೊಂತಿದ್ದ. ಅದರಿಂದ ಪಟಹಸ್ತ ಅಂತ ಹೆಸರು ಬಂತು ಅಂತ ಹೇಳಿ ಹೇಳ್ತಾರೆ. ಆ ರಾಜ ಅವತ್ತಿನ ದಿನ ಬೇಸಿಗೆ ಕಾಲ, ಅದರಿಂದ ಶೆಕೆ ನಿದ್ದೆ ಬಂದಿರಲ್ಲ ಅಂತ ಹೇಳಿ ಹೊರಗಡೆ ಉಪ್ಪರಿಗೆ ಮೇಲೆ ಓಡಾಡ್ತಾ ಇರ್ತಾನೆ. ಅವಾಗ ನೋಡ್ತಾನೆ ನದಿನಲ್ಲಿ ತೆಪ್ಪದಲ್ಲಿ ಒಂದು ದೀಪ ಇಟ್ಕೊಂಡು ಯಾರೋ ಬರ್ತಾ ಇದ್ದಾನೆ ಅಂತ. ಇಷ್ಟು ಹೊತ್ತಿನಲ್ಲಿ ಮಧ್ಯರಾತ್ರಿ ಯಾರು ನದಿ ದಾಟ್ತಿದ್ದಾರೆ ಅಂತ ಹೇಳಿ ಅವನು ಭಟರ ಮೂಲಕ ಅವರನ್ನ ಕರೆಸ್ತಾನೆ. ಅವನು ಬಂದು ಹೇಳ್ತಾನೆ, ಏನ್ ಮಾಡ್ತಿದ್ದೆ ಇಷ್ಟೊತ್ತಿನಲ್ಲಿ ಅಂದ್ರೆ, ನಾನು ದಡಕ್ಕೆ ಹೋಗಿ ಹುಳ್ಳೆಗಳನ್ನ ಅಂದ್ರೆ ಸಣ್ಣ ಸಣ್ಣ ಕಡ್ಡಿ ಇದೆಲ್ಲ ಆರಿಸ್ಕೊಂಡ್ ಬರ್ತಾ ಇದ್ದೆ, ಬೆಳಿಗ್ಗೆ ನಗರದಲ್ಲಿ ಅದನ್ನು ಮಾರಿ ನಾನು ಜೀವನ ನಡೆಸ್ತೀನಿ ಅಂತ. ರಾಜನ್ಗೆ ಆಗ ತುಂಬಾ ಬೇಜಾರಾಗುತ್ತಂತೆ, ನನ್ನ ರಾಜ್ಯದಲ್ಲಿ ಇಷ್ಟೊಂದು ಬಡವರಿದ್ದಾರ, ರಾತ್ರಿ ಹೊತ್ತು ಕೂಡ ಹೀಗೆ ಶ್ರಮ ಪಡ್ತಾ ಇದ್ದಾನಲ್ಲ ಇವನು ಅಂತ ಹೇಳಿ. ಆಗ ಅವನು ಹೇಳ್ತಾನೆ, ನಿನಗೆ ಏನ್ ಬೇಕು ಕೇಳು, ಅದನ್ನ ಕೊಡ್ತೇನೆ ಅಂತ ಹೇಳಿ. ಅವನು ಹೇಳ್ತಾನೆ, ನನ್ನ ಮನೇಲಿ ಒಂದು ಎತ್ತಿದೆ, ಅದಕ್ಕೆ ಜೋಡಿಯಾಗಿ ಇನ್ನೊಂದು ಎತ್ತನ್ನ ನೀನ್ ಕೊಟ್ರೆ ನಾನು ಸುಖವಾಗಿ ಜೀವನ ನಡೆಸ್ತೀನಿ ಅಂತ ಹೇಳಿ. ರಾಜ ಹೇಳ್ತಾನೆ, ಆಯ್ತು, ನನ್ನ ಗೋಶಾಲೆಗೆ ಹೋಗಿ ನಿಂಗೆ ಯಾವ್ದು ಬೇಕಿದೆ ಎತ್ತು ನೋಡು ಅಂತ. ಅವನು ಅಲ್ಲಿ ಹೋಗಿ ನೋಡ್ತಾನೆ. ಆಮೇಲೆ ಬಂದು, ಇಲ್ಲ, ನನ್ನ ಎತ್ತಿಗೆ ಜೋಡಿಯಾಗುವಂಥದ್ದು ಯಾವುದು ಇಲ್ಲಿಲ್ಲ ಅಂತ ಹೇಳಿ ಹೇಳ್ತಾನೆ. ರಾಜನ್ಗೆ ಆಶ್ಚರ್ಯ ಆಗತ್ತೆ. ಅವ್ನು ಕೇಳ್ತಾನೆ, ಹಾಗಾದ್ರೆ ಇವನ್ ಮನೇಲಿ ಎಂಥ ಎತ್ತಿದೆ, ಹೋಗಿ ನೋಡ್ಕೊಂಬನ್ನಿ ಅಂತ ಭಟ್ರ ಜೊತೆ ಕಳಿಸ್ತಾನೆ. ಅವ್ರು ಅಲ್ಲಿ ಹೋಗಿ ನೋಡಿದ್ರೆ ಅವನ ಮನೆಯಲ್ಲಿ ಕೆಳಗಡೆ ಭಾಗದಲ್ಲಿ ಇಟ್ಕೊಂಡಿರ್ತಾನಂತೆ. ಅದೇನು ಅಂತ ಹೇಳಿದ್ರೆ ಒಂದು ಚಿನ್ನದಲ್ಲಿ ಮಾಡಿರುವಂತ ಎತ್ತು. ಅದನ್ನ ನೋಡಿ ಭಟ್ರಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ವಾಪಸ್ ಬಂದು ರಾಜನ್ಗೆ ಹೇಳ್ತಾರೆ. ರಾಜನ್ಗೆ ಅದನ್ನ ನಂಬೋದಕ್ಕೆ ಆಗಲ್ಲ, ತಾನೇ ಸ್ವತಃ ಹೋಗ್ತಾನೆ ಕಣ್ಣಾರೆ ನೋಡ್ಬೇಕು ಅಂತ ಹೇಳಿ. ಅಲ್ಲಿ ಹೋಗಿ ನೋಡಿದಾಗ ಅವನಿಗೆ ಅದನ್ನ ನೋಡಿ ತುಂಬಾ ಆಶ್ಚರ್ಯ ಆಗುತ್ತೆ, ಮತ್ತೆ ಒಂದ್ ರೀತಿಯಲ್ಲಿ ಬೇಸರ ಆಗುತ್ತೆ. ಅಂದ್ರೆ ಆತ ಅಷ್ಟೊಂದು ಸಂಪತ್ತನ್ನು ಇಟ್ಕೊಂಡು ಕೂಡ ಹೀಗೆ ಬಡವನಾಗಿದ್ದಾನೆ, ಈ ತರ ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದಾನೆ, ಮತ್ತೆ ಅದಕ್ಕೆ ಜೋಡಿಯಾಗಿರುವಂತಹ ಎತ್ತನ್ನು ತನ್ನಲ್ಲಿ ಕೇಳ್ತಿದ್ದಾನೆ ಅಂದ್ರೆ ಒಂದು ಲೋಭ ಕಷಾಯಕ್ಕೆ ಇದನ್ನ ಉದಾಹರಣೆಯಾಗಿ ಬಂಧುವರ್ಮ ನಮ್ಗೆ ಹೇಳ್ತಾರೆ. ಅಂದ್ರೆ ಹಣ ಸೇರ್ತಾ ಸೇರ್ತಾ ಆಸೆ ಅನ್ನೋದು ಜಾಸ್ತಿ ಆಗತ್ತೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷವಾದ ನಿದರ್ಶನವನ್ನ ನಾವಿಲ್ಲಿ ನೋಡ್ತೇವೆ.
ಅದನ್ನ ಏನ್ ಮಾಡ್ತಾನೆ ರಾಜ, ಅವಾಗ ಗೊತ್ತಾದ್ಮೇಲೆ ಏನ್ ಮಾಡ್ತಾನೆ, ಆ ಬಂಗಾರದ ಎತ್ತನ್ನು ಕೂಡ ತಾನೇ ವಶ ಮಾಡ್ಕೊಂಡ್ಬಿಡ್ತಾನೆ. ಅದರಿಂದ ಇಲ್ಲಿ ಅನುಪ್ರೇಕ್ಷೆ ಹೇಳ್ತಾ ಹೇಳ್ತಾನೆ, ಹಣನ ನೀವು ಯಾರು ಕೂಡಿಡಬೇಡಿ, ಯಾಕಂದ್ರೆ ಕೂಡಿಟ್ರೆ ಅದನ್ನ ಒಂದು ರಾಜರು ತಗೊಂಡು ಹೋಗ್ತಾರೆ, ಇಲ್ಲ ಕಳ್ಳರು ಅಪಹರಿಸ್ತಾರೆ, ಇಲ್ಲ ಅಂದ್ರೆ ಇನ್ಯಾರೋ ಅನುಭವಿಸ್ತಾರಷ್ಟೇ, ನೀವೇನು ಅನುಭವಿಸೋದಿಲ್ಲ ಅದನ್ನ. ಅದರಿಂದ ಸಂಗ್ರಹ ಬುದ್ಧಿ ಒಳ್ಳೇದಲ್ಲ ಅಂತ ಹೇಳಿ ಅನುಪ್ರೇಕ್ಷೆಯ ತತ್ವಗಳಲ್ಲಿ ಕವಿ ನಮ್ಗೆ ಮನಗಾಣಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇಂಥ ಕಥೆಗಳ ಮೂಲಕ ನಮ್ಗೆ ಅದನ್ನ ಜೀವಂತವಾಗಿ ಸದಾ ನೆನಪಿನಲ್ಲಿರೋ ಹಾಗೆ ಮತ್ತು ಹೆಚ್ಚು ಮನಸ್ಸಿಗೆ ನಾಟುವ ಹಾಗೆ ಕವಿ ಹೇಳಿರೋದ್ರಿಂದ ಬಂಧುವರ್ಮನ ಜೀವ ಸಂಬೋಧನೆ ಒಂದು ವಿಶೇಷವಾದಂತಹ ಕೃತಿ ಅಂತ ಹೇಳಿ ಹೇಳಬಹುದು. ಇನ್ನೊಂದು ಸತಿ ಧರ್ಮಸಾರ. ಇದ್ರ ಬಗ್ಗೆ ಬಹುಶಃ ತುಂಬಾ ಜನ ಕೇಳಿಲ್ಲ, ಸ್ವಲ್ಪ ಅಲ್ಲ. ಇದೊಂದು ಚಿಕ್ಕ ಕಾವ್ಯ ಇದು. ಅಂದ್ರೆ 190 ಕಂದ ಪದ್ಯಗಳಿವೆ, ಬರೀ ಕಂದ ಪದ್ಯ, 4-4 ಸಾಲಿನ ಪದ್ಯಗಳಿದೆ. ಒಂದೇ ಒಂದು ಪ್ರಾಕೃತದ ಗಾಹೆ ಇದೆ. ಇದರದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಸತಿ ಧರ್ಮಸಾರ ಹೆಸರು ಕೇಳಿದ್ರೆ ಗೊತ್ತಾಗುತ್ತೆ. ಸತಿಯರಿಗೆ, ಗೃಹಿಣಿಯರಿಗೆ, ಅದರಲ್ಲೂ ಶ್ರಾವಕಿಯರಿಗೆ ಒಂದು ಬುದ್ಧಿವಾದವನ್ನ ಹೇಳುವಂತಹ ಕೃತಿ ಇದು. ಅಂದ್ರೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡೋ ಹಾಗೆ ಬುದ್ಧಿಮಾತು ಹೇಳೋದು ಅಂತ ಹೇಳಿದ್ರೆ, ಅದು ಎಲ್ಲ ಗೃಹಿಣಿಯರಿಗೂ ಅನ್ವಯಿಸ್ಕೊಳ್ಬಹುದು ಜನರಲ್ ಆಗಿ. ಆದ್ರೆ ಜೈನರಿಗೆ, ಶ್ರಾವಕಿಯರಿಗೆ ವಿಶೇಷವಾಗಿದೆ. ಯಾಕೆಂದ್ರೆ ನಮ್ಮಲ್ಲಿ ವಿಶೇಷವಾಗಿರೋ ಕೆಲವು ಆಚರಣೆಗಳನ್ನ ಆತ ತುಂಬಾ ವಿಸ್ತಾರವಾಗಿ ಇಲ್ಲಿ ಹೇಳ್ತಾರೆ. ಮುಖ್ಯವಾಗಿ ಗಮನಿಸಬಹುದು, ಎಲ್ರಿಗೂ ಗೊತ್ತಿರೋ ಹಾಗೆ ನೀರು ಸೋಸುವಂತಹ ಒಂದು ಕ್ರಿಯೆ ಜೈನರಿಗೆ ವಿಶಿಷ್ಟವಾದಂತಹ ಒಂದು ಆಚರಣೆ ಅದು. ಅದರ ಬಗ್ಗೆ ಅನೇಕ ಪದ್ಯಗಳನ್ನು ಹೇಳ್ತಾನೆ. ನೀರು ತಹ ದಾಸಿಯರು ಆರೈದು ಅತಿಶುದ್ಧವಾಗಿ ಶೋಧಿಸಲರಿಯ ನಾರಿ ನೀ ಮತ್ತೆ ಶೋಧಿಸಿ ಸಾರಿಸು ಜೀವಾಳಿಗಳನ್ನು ತಂದು ಜಲದೋಳು. ಅಂದ್ರೆ ಹೇಗೆ ಅದನ್ನ ಸೋಸ್ಕೊಳ್ಬೇಕು ಅನ್ನುವಂಥ ವಿಧಾನವನ್ನ ಕುರಿತ ಹೇಳ್ತಾನೆ. ಸಾಮಾನ್ಯವಾಗಿ ಆಗಿನ ಕಾಲದಲ್ಲಿ ಹಾಗೆ ಬಾವಿಯಿಂದ ಅಥವಾ ನದಿಯಿಂದ ನೀರು ತರ್ತಾ ಇದ್ರು. ಮನೆಯಲ್ಲಿ ಗೃಹಿಣಿಯರೇ ಏನು ಹೋಗ್ತಿರ್ಲಿಲ್ಲ, ಆಳು ಕಾಳುಗಳು ತಂದು ಕೊಡ್ತಾ ಇದ್ರು. ಅವರು ಅತಿ ಶುದ್ಧವಾಗಿ ಅದನ್ನ ಸೋಸೋದಕ್ಕೆ ಬರೋದಿಲ್ಲ, ಅದರಿಂದ ಅವ್ರು ಮಾಡಿದ್ರೂ ನೀವು ಮತ್ತೊಮ್ಮೆ ಅದನ್ನ ಪರಿಶೋಧಿಸ್ಕೊಳ್ಳಿ ಅನ್ನುವಂತಹ ಮಾತನ್ನ ಆತ ಹೇಳ್ತಾನೆ. ಮತ್ತೆ ಅದನ್ನ ಬಟ್ಟೆಯಲ್ಲಿ ಸೋಸಿದ ಮೇಲೆ ಅದನ್ನ ಮತ್ತೆ ಬೇರೆ ನೀರಿನೊಳಗಡೆ ಇಟ್ಟು ಆ ಬಟ್ಟೆಯಲ್ಲಿ ಇರುವಂತಹ ಕ್ರಿಮಿಗಳು ಅಕಸ್ಮಾತ್ ಇದ್ರೆ ಅದನ್ನ ನೀರಿನೊಳಗೆ ವಾಪಸ್ ಬಿಡ್ಬೇಕಂತೆ. ಇಲ್ಲದೆ ಹೋದ್ರೆ ಏನು ಅಂತ ಹೇಳಿದ್ರೆ, ಆವಾಗ ಶೋಧಿಸುವಡಂ ಜೀವಾಳಿಯ ಪಿಡಿಯುವುದಕ್ಕೆ ಪ್ರತಿ ಬೆಸಳಿಗೆಯೋ, ಅಂದ್ರೆ ಈ ಬೇಸನ್ ಅಂತೀವಲ್ಲ ಹಾಗೆ ಪಾತ್ರೆ ಒಳಗಡೆ ಇಟ್ಕೊಳ್ಳೋದಕ್ಕೆ ತೀವಿರಿಸು ಶೈತ್ಯದ ಉದಕವ, ತಣ್ಣೀರನ್ನು ಇಡ್ಬೇಕು, ಅಲ್ಲಿ ಬಿಸಿನೀರು ಇಡಕ್ ಹೋಗ್ಬಾರ್ದು. ಆ ಉದಕದಲ್ಲಿ ಇರಿಸಬೇಕು ಜೀವಾಳಿಗಳನ್ನು. ಅಂದ್ರೆ ಈ ಬಟ್ಟೆಯನ್ನ ತೆಗೆದು ಅದರಲ್ಲಿ ಬಿಟ್ರೆ ಆ ಜೀವಗಳು ಮತ್ತೆ ಬದುಕೊಳ್ಳುತ್ತವೆ. ಇಲ್ಲದೆ ಹೋದ್ರೆ, ನೀವು ಹಾಗೆ ಮಾಡದೆ ಹೋದ್ರೆ ಅದು ಬೇಟೆಗಾರನ ದೋಷಕ್ಕಿಂತಲೂ ಹೆಚ್ಚು ಪಾಪ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಅಲ್ಲಿ ಕೊಡ್ತಾನೆ.
ಅಂದ್ರೆ ಇಂಥ ಸೂಕ್ಷ್ಮ ವಿಚಾರಗಳನ್ನ ಸಾಮಾನ್ಯವಾಗಿ ಎಲ್ಲರೂ ಅನುಸರಿಸಕ್ ಹೋಗಲ್ಲ, ಕೆಲವು ಸರಿ ಗೊತ್ತಿರೋಲ್ಲ, ಗೊತ್ತಿದ್ರು ಅನುಸರಿಸುವಷ್ಟು ಒಂದು ತಾಳ್ಮೆ ಅಥವಾ ತಿಳುವಳಿಕೆ ಇಲ್ಲದೆ ಇದ್ದಾಗ ಈ ತಪ್ಪುಗಳು ಕೂಡ ಆಗುತ್ತೆ. ಅದನ್ನೂ ಆಗದ ಹಾಗೆ ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳಿ, ಅದರಿಂದ ಈ ಜಲಶುದ್ಧಿ ಅನ್ನೋದು ನಾರಿಯರಿಗೆ ಪುಣ್ಯ ಸಿದ್ಧಿ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಇದಕ್ಕೆ ಇದೇ ರೀತಿಯಾಗಿ ಬೇರೆ ಒಂದೆರಡು ಬುದ್ಧಿ ಮಾತುಗಳನ್ನ ಅಂತ ಹೇಳ್ತಾನೆ. ಬೇರೆಯವ್ರಿಗೆ ಕೊಡೋ ಪಾತ್ರೆಗಳನ್ನ ಬೇರೆ ಇಟ್ಕೊಳ್ಳಿ, ನೀವೇನು ಬಳಸ್ತೀರಾ ಅಡುಗೆ ಮಾಡೋದಕ್ಕೆ ಅಥವಾ ಊಟ ಮಾಡೋದಕ್ಕೆ ಅದನ್ನೇ ಬೇರೆಯವ್ರಿಗೆ ಕೊಡಬೇಡಿ. ಯಾಕೆ ಅಂದ್ರೆ ಅವರೆಲ್ಲ ಅದನ್ನ ಅತಿ ಶುದ್ಧವಾಗಿ ಮಾಡೋದಿಲ್ಲ, ಬಳಸೋದಿಲ್ಲ ಅಂತ ಹೇಳಿ. ಮತ್ತೆ ಮೊಸರು ಮಾಡೋ ವಿಧಾನದ ಬಗ್ಗೆ ಒಂದೆರಡು ಟಿಪ್ಸ್ ಅನ್ನ ಹೇಳ್ತಾನೆ ಅಂತ. ಮಾದಳದ ಹಣ್ಣನ್ನ ಬಳಸಬಹುದಂತೆ, ಬೆಳ್ಳಿಯ ಕೋಲನ್ನ ಕಾಯಿಸಿ ಆರಿದ ಮೇಲೆ ಹಾಲಿನಲ್ಲಿಟ್ಟರೆ ಹೆಪ್ಪಾಗುತ್ತೆ ಅನ್ನುವಂಥ ಮಾತು ಕೂಡ ಆತ ಹೇಳ್ತಾನೆ. ಹೀಗೆ ತುಂಬಾ ಸೂಕ್ಷ್ಮವಾದ ವಿಚಾರಗಳನ್ನ ಇಲ್ಲಿ ನಮ್ಗೆ ಕವಿ ಹೇಳ್ತಾನೆ. ಮತ್ತೆ ಕವಿಯ ಶೈಲಿಯನ್ನ, ಯಾಕೆಂದ್ರೆ ಕಾವ್ಯ ಅಂತ ಹೇಳಿದ್ರೆ ಅದು ಬರೀ ತತ್ವವನ್ನು ಹೇಳುವಂಥದ್ದು ಅಷ್ಟೇ ಅಲ್ಲ, ಅದನ್ನ ಆಕರ್ಷಕವಾಗಿ ಹೇಳುತ್ತೆ ನಮ್ಗೆ. ಅದಕ್ಕೆ ಅಲಂಕಾರಗಳನ್ನ ಬಳಸ್ಕೊಳ್ತಾರೆ. ಹೇಗೆ ನಾವು ನಮ್ಮ ಒಂದು ಶೃಂಗಾರ ಅಥವಾ ಅಲಂಕಾರಗಳನ್ನ ನಾವು ಹೇಗೆ ನಮ್ಮ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಬಳಸ್ತೀವೋ ಹಾಗೆ ಕಾವ್ಯದ ಒಂದು ಸತ್ವವನ್ನ ಹೆಚ್ಚು ಮಾಡೋದಕ್ಕೆ ಅಲಂಕಾರಗಳನ್ನ ಬಳಸ್ತಾನೆ. ಅದರಲ್ಲಿ ಉಪಮಾಲಂಕಾರ ಅನ್ನೋದು ಹೆಚ್ಚಾಗಿ ಬಳಕೆಯಾಗುತ್ತೆ. ಅಂದ್ರೆ ಹೋಲಿಕೆಗಳನ್ನ ಕೊಡುವಂಥದ್ದು. ಅಂದ್ರೆ ಕಂಪಿಂಗೆ ಸುಳಿವ ದುಂಬಿಯಂತೆ, ಅಂದ್ರೆ ದುಂಬಿ ಯಾವಾಗಲೂ ಸುವಾಸನೆಗೆ ಹೇಗೆ ಆಕರ್ಷಿತವಾಗುತ್ತೋ ಹಾಗೆ. ಮೊಳಗಂ ಕೇಳಿದ ನವಿಲಂತೆ ರಾಗಿಸಿ, ಅಂದ್ರೆ ನವಿಲು ಹೇಗೆ ಗುಡುಗು ಬಂದಾಗ ಮಳೆ ಬರುವ ಸೂಚನೆಯನ್ನು ಕೇಳಿ ಹೇಗೆ ಸಂತೋಷ ಪಡುತ್ತೋ ಹಾಗೆ ಅಂತ ಹೇಳಿ. ಮತ್ತೆ ಒಂದು ಮುಖ್ಯವಾದ ಮಾತನ್ನು ಹೇಳ್ತಾನೆ, ಮಾನವ ಜನ್ಮ ಅಪೂರ್ವ. ಅಂದ್ರೆ ಮಾನವ ಜನ್ಮ ದೊಡ್ಡದು ಅನ್ನುವಂತಹ ಒಂದು ದಾಸರ ಪದವನ್ನ ನಾವೆಲ್ಲ ಕೇಳಿದ್ದೇವೆ. ಆದ್ರೆ ಇದೇ ಮಾತುಗಳನ್ನ ಇಲ್ಲಿ ಹೇಳಿದಾನೆ, ಅದು ಹೆಚ್ಚು ಜನಪ್ರಿಯವಾಗಿಲ್ಲ ಅಷ್ಟೇ. ಮಾನವ ಜನ್ಮ ಅಪೂರ್ವಂ ತಾನು ಸತ್ಕುಲಜರಪ್ಪುದು ಅಧಿಕ ಅಪೂರ್ವ. ಅದಕ್ಕಿಂತ ಹೆಚ್ಚಿನ ಅಪೂರ್ವತೆ ಅಥವಾ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಅದನ್ನು ಮೀರಿದಂತಹ ಒಂದು ಅತಿಶಯ ಏನು ಅಂದ್ರೆ ಜ್ಞಾನವ ಪಡೆಯುವುದು ಅಪೂರ್ವ. ಅಂದ್ರೆ ಒಳ್ಳೆ ಕುಲದಲ್ಲಿ ಹುಟ್ಟಬಹುದು, ಆದ್ರೆ ಜ್ಞಾನ ಕೂಡ ನಮಗ್ ಸಿಗ್ಬಹುದು. ದಾನಗುಣಂ ತಪಗುಣವು ಅಪೂರ್ವದ ಅಪೂರ್ವಂ. ಅಂದ್ರೆ ಜ್ಞಾನವೂ ಇದೆ, ಆದ್ರೆ ದಾನ ಮಾಡುವಂತಹ ಗುಣ ಮತ್ತು ತಪಸ್ಸನ್ನು ಮಾಡುವಂತಹ ಶಕ್ತಿ ಇವೆಲ್ಲವೂ ಕೂಡ ಬರೋದು ತುಂಬಾ ವಿಶೇಷವಾದದ್ದು ಅಂತ ಹೇಳಿ ಹೇಳ್ತಾನೆ.
ಮತ್ತೆ ಇನ್ನೊಂದು ಸತ್ಯಧರ್ಮಸಾರದಲ್ಲಿ ಅನೇಕ ವಿಷಯಗಳನ್ನು ಹೇಳಿದೆ ಅಂತಂದ್ರೆ, ಅಕ್ಕಿಯನ್ನ ನಿತ್ಯ ಶುದ್ಧ ಮಾಡಬೇಕು ಅಂತ ಹೇಳಿ. ಈಗ ಕೂಡ ಅಷ್ಟೇ, ನಮ್ಗೆ ಎಷ್ಟೇ ಅದು ಕ್ಲೀನ್ ಅಂತ ಬಂದ್ರು, ಪ್ಯಾಕೆಟ್ ಅಲ್ಲಿ ಬಂದ್ರು ಅದನ್ನು ಸರಿ, ಅದನ್ನೇ ನೇರವಾಗಿ ನಾವು ಪಾತ್ರೆಗೆ ಹಾಕಿ ಬೇಯಿಸೋದಕ್ಕಾಗೋದಿಲ್ಲ. ಅಂದ್ರೆ ಬಹುಶಃ ಅದು ಜೈನರಲ್ಲಿ ಅಭ್ಯಾಸ ಬಂದುಬಿಟ್ಟಿದೆ. ಅದು ನಮ್ಗೆ ಚಿಕ್ಕಂದಿನಿಂದ ನೋಡಿ ಅಥವಾ ಅನುಸರಿಸಿ ಇಷ್ಟೆಲ್ಲ ವಿಷಯಗಳು ತಿಳಿದೇ ಇದ್ರೂ ಕೂಡ ಅದು ಅಭ್ಯಾಸದಲ್ಲಿ ಉಳ್ಕೊಂಡು ಬಂದಿತ್ತು. ಆದ್ರೆ ಈಗ ಅದಕ್ಕೆ ನಮಗೆ ಒಂದು ಅಧಿಕೃತತೆ ಅಂತ ಕೂಡ ಹೇಳ್ಬೋದು. ಅಂದ್ರೆ ಕವಿಯಾಗಿ ಈತ ಪುರುಷನಾಗಿದ್ರು ಕೂಡ ಮಹಿಳೆಯರಿಗೆ ಬೇಕಾದಂತಹ, ಯಾಕಂದ್ರೆ ಯಾವ ಮಹಿಳಾ ಲೇಖಕಿಯು ಕೂಡ ಇದನ್ನ ಬರ್ದಿಲ್ಲ ಅನ್ಸುತ್ತೆ. ಈ ಕಾವ್ಯದಲ್ಲಿ ನಾವು ನೋಡ್ಕೊಳ್ಬೋದು. ಅಂದ್ರೆ ಪಾತ್ರೆಗಳ ಮೇಲೆ ಮುಚ್ಚಿಡಬೇಕು ಯಾವಾಗ್ಲೂ. ಯಾಕಂದ್ರೆ ಈಗಲೂ ನಾವು ಗಮನಿಸ್ತೇವೆ, ಅದು ಸಾಮಾನ್ಯ ಚಿಕ್ಕ ವಯಸ್ಸಿನ ಮದುವೆ ಆದ ಹೊಸದ್ರಲ್ಲಿ ಆದ್ರೂ ಯಾರೇ ಆದ್ರೂ ಯಾರೆಷ್ಟೇ ಮಾಡಿದ್ರು ಅದು ಗಮನ ಇರೋದಿಲ್ಲ. ಅದನ್ನ ಆತುರಕ್ಕೋ ಅವಸರಕ್ಕೋ ಏನೇ ಇದ್ರೂ ಕೂಡ ಇದನ್ನೆಲ್ಲ ಅವರು ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಿರ್ತಾರೆ. ಅವರೆಲ್ಲ ಕೂಡ ಇದನ್ನ ಅಂದ್ರೆ ಪದೇ ಪದೇ ಹೇಳಬೇಕು ಅನ್ನುವಂಥದ್ದು. ಬಹುಶಃ ಮನೆಯಲ್ಲೇ ಯಾರು ಅತ್ತೆನೋ ತಾಯಿನೋ ಹೇಳಿದ್ರೆ ಅವ್ರಿಗೆ ಅದು ಇರ್ಸು ಮುರ್ಸಾಗುತ್ತೆ, ಏನೋ ಇವ್ರು ಯಾವಾಗ್ಲೂ ಗೊಣಗ್ತಾರೆ ಅಂತ. ಬಹುಶಃ ಇದನ್ನ ನಾವು ಅವ್ರು ಹೇಳಿದಾಗೆ ಪಠ್ಯಕ್ರಮಗಳಲ್ಲೇ ಕೊಟ್ರೆ ಅಥವಾ ನಮ್ಮ ಶಿಬಿರಗಳಲ್ಲಿ ಮಕ್ಕಳಿಗೆ ಇದರ ಒಂದು ಮಹತ್ವವನ್ನ ಹೇಳಿಕೊಟ್ರೆ ಅದು ಬೇರೆ ರೀತಿಯಾಗಿ ಪ್ರಭಾವವನ್ನ ಬೀರುತ್ತೆ ಅನ್ಸುತ್ತೆ. ಹಾಗೆ ತುಂಬಾ ದೂರ ನಿಂತ್ಕೊಂಡು ಬಡಿಸಬಾರ್ದು, ಇಂಥ ಅನೇಕ ವಿಚಾರಗಳನ್ನ ಇಲ್ಲಿ ಹೇಳ್ತಾನೆ. ಮತ್ತೆ ವಿಶೇಷವಾಗಿ ಮುನಿಗಳಿಗೆ ಆಹಾರ ನೀಡುವಾಗ ಆದಷ್ಟು ಶುದ್ಧವಾಗಿ, ಮುನಿಗಳು ವಿದ್ವಾಂಸರು ಯಾರೇ ಬಂದ್ರು ನೀವು ಬೇಸರ ಮಾಡಿಕೊಳ್ಳದೆ ಏನಿದೆಯೋ ಅದನ್ನ ಶುದ್ಧವಾಗಿ ಮಾಡಿ ಬಡಿಸಿ ಅನ್ನುವಂಥ ಮಾತನ್ನ ಹೇಳ್ತಾನೆ. ಇನ್ನು ಆಗ್ಲೇ ಹೇಳಿದಾಗೆ ಅಲಂಕಾರಗಳು ಅದು ಸಾಕಷ್ಟು ಇದೆ ಕಾವ್ಯದ ತುಂಬಾ, ಆದ್ರೆ ಇಲ್ಲಿ ಸಮಯದ ಅಭಾವದಿಂದ ಅದೆಲ್ಲವನ್ನು ನಾನು ಹೇಳೋದಿಲ್ಲ. ಹೀಗೆ ಮೂರು ಕಾವ್ಯಗಳನ್ನ ನಮ್ಗೆ ಕವಿ ರಚನೆ ಮಾಡಿಕೊಟ್ಟಿದ್ದಾನೆ. ಅದನ್ನ ನಾವು ಮತ್ತಷ್ಟು ಇನ್ನು ವಿಶೇಷವಾಗಿ ಅಭ್ಯಾಸವನ್ನ ಮಾಡಿಕೊಂಡು ಅದರ ಸದುಪಯೋಗವನ್ನ ಪಡ್ಕೊಳ್ಳೋಣ. ಕವಿಗಳು ಯಾವ ಉದ್ದೇಶದಿಂದ ಕಾವ್ಯವನ್ನ ಬರೆದ್ರೋ ಅದನ್ನ ಸಫಲಗೊಳಿಸೋಣ ಅಂತ ಹೇಳಿ ಈ ಮಾತುಗಳನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಡಾಕ್ಟರ್ ಸುಜಾತ ಅವರು ಬಂಧುವರ್ಮನ ಜೀವ ಸಂಬೋಧನೆಯ ಬಗ್ಗೆ 12 ಅನುಪ್ರೇಕ್ಷೆಗಳ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ ಜೈನ ಧರ್ಮದಲ್ಲಿ ನಾವು ದೈನಂದಿನ ಕ್ರಿಯೆಗಳನ್ನ ನಾವು ಯಾವ ರೀತಿ ಪಾಲನೆ ಮಾಡಬೇಕು, ನೀರು ಸೋಸೋದಾಗ್ಲಿ, ಆ ಹಾಲಿಂದ ಮೊಸರು ಮಾಡೋದಾಗ್ಲಿ ಎಲ್ಲನೂ ಒಂದು ನಮಗೆ ಒಂದು ಸೂಕ್ಷ್ಮವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರಿಗೆ ಗೌರವ ಸಮರ್ಪಣೆ ಶ್ರೀಮತಿ ವೈಜಯಂತಿ ನಾನೇನೆ. ಹಾಗೆ ನಾನು ಇನ್ನೊಂದು ಸಣ್ಣದೊಂದು ವಿಷಯ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ನೆನ್ನೆ ಸ್ವಾಧ್ಯಾಯ ಮಾಡ್ತಾ ಇದ್ದೆ. ಸರಿಯಾದ ಸಮಯಕ್ಕೆ ನನಗೆ ಸಾಹಿತ್ಯ ಅಂದ್ರೆ ಏನು ಅಂತ ಹೇಳಿ ನಮ್ಮ ವಿಶುದ್ಧ ವಾಣಿನಲ್ಲಿ ನಾನು ಓದಿದೆ. ಇದು ಸ ಅ ಪ್ಲಸ್ ಇತ್ಯ ಯಾವುದು ಅಂದ್ರೆ ಜೀವಿಗಳಿಗೆ ಹಿತವನ್ನು ಕೊಡುತ್ತದೆಯೋ ಅದು ಸಾಹಿತ್ಯವಿದೆ. ಹಾಗೆ ಯಾವ ಗ್ರಂಥವನ್ನು ನಾವು ಓದುವುದರಿಂದ ನಮ್ಮ ಆತ್ಮ ಶುದ್ಧಿ ಆಗುತ್ತದೋ, ಪವಿತ್ರವಾಗುತ್ತದೆಯೋ ಅದು ಸಾಹಿತ್ಯವಿದೆ ಅಂತ ಹೇಳಿ ನನಗೊಂಥರ ಖುಷಿ ಆಯ್ತು. ನಮ್ಮ ಆಗಮದಲ್ಲೂ ಸಹ ಈ ವಿಷಯ ಬಂದಿದೆಯಲ್ಲ. ಧನ್ಯವಾದಗಳು. ನೆಕ್ಸ್ಟ್ ಸೆಷನ್ ಇವ್ರದ್ದು ಆದ ಕೂಡಲೇ ನೆಕ್ಸ್ಟ್ ಸೆಷನ್ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ಈಗಾಗಲೇ ತುಂಬಾ ಲೇಟ್ ಆಗಿದೆ.